ಮಾತನಾಡಿ ಈ ರಾಷ್ಟ್ರದ ಮತ್ತು ರಾಜ್ಯದ ರಾಜಕಾರಣವನ್ನ ನಿಮ್ಮ ಮುಂದೆ ಪ್ರಸ್ತಾಪ ಮಾಡಿದ್ದಾರೆ. ಸಾಕಷ್ಟು ಸಮಯನೂ ಕೂಡ ಆಗಿದೆ ಮತ್ತು ನಾನು ಕೂಡ ಬಹಳ ದೀರ್ಘವಾಗಿ ಮಾತನಾಡಲಿಕ್ಕೆ ಹೋಗಲ್ಲ. ನೀವೆಲ್ಲ ಕಾಂಗ್ರೆಸ್ನಲ್ಲಿ ಅನೇಕ ವರ್ಷಗಳಿಂದ ವಿವಿಧ ಹಂತಗಳಲ್ಲಿ ಕೆಲಸ ಮಾಡಿರೋದ್ರಿಂದ ಈ ದೇಶದ ರಾಜಕಾರಣ ಮತ್ತು ರಾಜ್ಯದ ರಾಜಕಾರಣವನ್ನ ಅರ್ಥ ಮಾಡ್ಕೊಂಡಿರೋದ್ರಿಂದ ನಿಮಗೆ ಗೊತ್ತಿರ್ತಕ್ಕಂಥ ವಿಚಾರಗಳನ್ನೇ ಮತ್ತೆ ನಿಮ್ಮ ಮುಂದೆ ಪ್ರಸ್ತಾಪ ಮಾಡ್ತಾ ಇದ್ದೀವಿ. ಈ ಎಲ್ಲ ಮಾಡಿದಂಥ ಮುಖಂಡಗಳು ಮಾಡಿದಂಥ ಭಾಷಣ ಯಾರಿಗೂ ಗೊತ್ತಿಲ್ಲ ಅಂತೇನಿಲ್ಲ, ಎಲ್ರಿಗೂ ಗೊತ್ತಿರ್ತಕ್ಕಂಥ ವಿಚಾರಗಳೇ. ಆದ್ರೆ ಮತ್ತೆ ಮತ್ತೆ ಯಾಕೆ ಹೇಳ್ತಾ ಇದ್ದೀವಿ ಅಂತಂದ್ರೆ, ನಮ್ಮ ಕಾರ್ಯಕರ್ತರಲ್ಲಿ ಇನ್ನೂ ಹೆಚ್ಚು ಸ್ಪಷ್ಟತೆ ಬರಬೇಕು ಅನ್ನೋ ಕಾರಣಕ್ಕೋಸ್ಕರ, ಬದ್ಧತೆ ಇನ್ನೂ ಗಟ್ಟಿಯಾಗಬೇಕು ಅನ್ನೋ ಕಾರಣಕ್ಕೋಸ್ಕರವಾಗಿ ಕಾಂಗ್ರೆಸ್ಸಿನ ಸಿದ್ಧಾಂತ, ಕಾರ್ಯಕ್ರಮ, ಕಾಂಗ್ರೆಸ್ ಈ ದೇಶದಲ್ಲಿ ಯಾವ ಉದ್ದೇಶಕ್ಕೋಸ್ಕರ ಇವತ್ತು ಕೆಲಸ ಮಾಡ್ತಾ ಇದೆ ಅಂತಕ್ಕಂಥದನ್ನ ನಾವೆಲ್ಲರೂ ತಿಳ್ಕೋಬೇಕು. ಇವತ್ತು ದೇಶದಲ್ಲಿ ಏನ್ ರಾಜಕಾರಣ ನಡೀತಾ ಇದೆ, ವಿವಿಧ ರಾಜಕೀಯ ಪಕ್ಷಗಳು ಯಾವ ರೀತಿ ನಡ್ಕತಾ ಇದ್ದಾವೆ ಅಂತಕ್ಕಂಥದ್ದನ್ನು ಕೂಡ ತಿಳ್ಕೋಬೇಕಾಗ್ತದೆ. ಕಾಂಗ್ರೆಸ್ ಪಕ್ಷ ಅಂತಂದ್ರೆ ಬರೀ ರಾಜಕೀಯ ಪಕ್ಷ ಅಷ್ಟೇ ಅಲ್ಲ, ಕಾಂಗ್ರೆಸ್ ಪಕ್ಷ ಅಂದ್ರೆ ಅದು ಒಂದು ಚಳುವಳಿ ಅಂತಕ್ಕಂಥದ್ದನ್ನ ತಿಳ್ಕೋಬೇಕಾಗ್ತದೆ. It's a movement. ಈ ದೇಶದಲ್ಲಿ ಅನೇಕ ಜಾತಿಗಳಿದ್ದಾವೆ, ಧರ್ಮಗಳಿದ್ದಾವೆ, ಭಾಷೆಗಳಿದ್ದಾವೆ.
ನಾವೆಲ್ಲರೂ ಕೂಡ ಜಾತ್ಯತೀತ ಮನೋಭಾವದಿಂದ ಸಮಾಜದಲ್ಲಿ ಸಮಾಜದಲ್ಲಿ ಸಾಮರಸ್ಯವನ್ನ ನಿರ್ಮಾಣ ಮಾಡೋದ್ರ ಮೂಲಕ ಎಲ್ಲರೂ ಕೂಡ ಶಾಂತಿಯಿಂದ ನೆಮ್ಮದಿಯಿಂದ ಬದುಕ್ತಕ್ಕಂಥ ವಾತಾವರಣ ನಿರ್ಮಾಣ ಆಗಬೇಕು. ನಮ್ಮ ಸಮಾಜದಲ್ಲಿ ಬಡವರು ಶ್ರೀಮಂತರಿದ್ದಾರೆ, ಜಾತಿ ವ್ಯವಸ್ಥೆ ಇದೆ. ಆ ಕಾರಣದಿಂದಲೇ ಸಮಾಜದಲ್ಲಿ ಶೋಷಣೆ ನಡೀತಾ ಇದೆ. ಈ ಶೋಷಣೆಯನ್ನ ತಪ್ಪಿಸಿ ಸಮಾನತೆಯ ಸಮಾಜವನ್ನ ನಿರ್ಮಾಣ ಮಾಡಬೇಕು ಅಂತಕ್ಕಂಥದ್ದು ಕಾಂಗ್ರೆಸ್ಸಿನ ಉದ್ದೇಶ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಿರ್ತಕ್ಕಂಥ ಸಂವಿಧಾನದಲ್ಲೂ ಕೂಡ ನಾವು ಬಹಳ ಸ್ಪಷ್ಟವಾಗಿ ಸಮಾನತೆ, ಸಾಮಾಜಿಕ ನ್ಯಾಯ ಮತ್ತು ಸೋದರತ್ವ ಇವು ಪ್ರಮುಖವಾದಂತಹ ಅಂಶಗಳು ನಮ್ಮ ಸಂವಿಧಾನದಲ್ಲಿ. ಪ್ರತಿಯೊಬ್ಬ ಭಾರತೀಯರು ಕೂಡ ಯಾವುದೇ ಸರ್ಕಾರ ಅಧಿಕಾರಕ್ಕೆ ಬಂದರೂ ಕೂಡ ಈ ವಿಚಾರಗಳನ್ನ ಜನರಿಗೆ ತಲುಪಿಸಿ ಜನರಲ್ಲಿ ಒಂದು ಜಾತ್ಯತೀತ ಮನೋಭಾವವನ್ನ ರೂಢಿಸ್ತಕ್ಕಂಥ ಕೆಲಸವನ್ನ ನಾವೆಲ್ಲರೂ ಕೂಡ ಮಾಡಬೇಕಾಗ್ತದೆ. ಈಗಾಗಲೇ ಪ್ರಸ್ತಾಪ ಮಾಡಿದಂತೆ ಉಡುಪಿ, ಮಂಗಳೂರು, ಕೊಡಗು ಈ ಜಿಲ್ಲೆಗಳಲ್ಲಿ ಬುದ್ಧಿವಂತ ಜನ ಇದ್ದಾರೆ, ವಿದ್ಯಾವಂತ ಜನ ಇದ್ದಾರೆ. ಇಂಥ ಪ್ರದೇಶದಲ್ಲಿ ಇವತ್ತು ಶಾಂತಿಯನ್ನ ಕದಡ್ತಕ್ಕಂಥ ಪ್ರಯತ್ನಗಳು ಮೇಲಿಂದ ಮೇಲೆ ನಡೀತಾ ಇದ್ದಾವೆ. ನಾವು ಅದಕ್ಕೆ ಚುನಾವಣೆಗಿಂತ ಪೂರ್ವದಲ್ಲಿ ಎರಡ್ ಸಾವಿರದ ಹದಿಮೂರಕ್ಕಿಂತ ಹಿಂದೆ ಉಲ್ಲಾಳದಿಂದ ಉಡುಪಿವರೆಗೆ ಕಾಂಗ್ರೆಸ್ ನಡೆಗೆ ಸಾಮರಸ್ಯದ ಕಡೆಗೆ ಅಂತೇಳಿ ಆ ಘೋಷವಾಕ್ಯವನ್ನ ಇಟ್ಟುಕೊಂಡು ಪಾದಯಾತ್ರೆಯನ್ನ ಮಾಡಿದ್ರು. ಯಾಕಂದ್ರೆ ಇಲ್ಲಿ ಕೋಮುವಾದಿಗಳು, ಮತೀಯವಾದಿಗಳು ಈ ಜಿಲ್ಲೆಗಳಲ್ಲಿ, ವಿಶೇಷವಾಗಿ ಈ ಮೂರು ಜಿಲ್ಲೆಗಳಲ್ಲಿ ಕೋಮುವಾದದ ಪ್ರಯೋಗ ಪ್ರಯೋಗಾಲಯವನ್ನಾಗಿ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಮೇಲಿಂದ ಮೇಲೆ ಜನರ ಮತೀಯ ಭಾವನೆಗಳನ್ನ ಕೆರಳಿಸಿ ರಾಜಕೀಯವಾಗಿ ಅದರ ಲಾಭವನ್ನು ಪಡ್ಕೊಳ್ತಕ್ಕಂಥ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಬಹುಶಃ ಕಳೆದ ಸಾರಿ ನಾವು ಪಾದಯಾತ್ರೆ ಮಾಡಿದ ಮೇಲೆ ಮಂಗಳೂರಿನಲ್ಲಿ ಎಂಟಕ್ಕೆ ಏಳು ಸ್ಥಾನಗಳನ್ನ ಗೆದ್ದು ನಾವು. ಸುಳ್ಯ ಒಂದು ಬಿಟ್ಟರೆ ಆ ಅದನ್ನು ಅಲ್ಪ ಮತದಲ್ಲಿ ಸೋತು ನಾವು. ರಘು ಇಲ್ಲಿದ್ದಾರೆ ಪಾಪ, ಎರಡು ಸಾರಿ ಸೋತ್ಬಿಟ್ಟಿದ್ದಾರೆ, ಒಂದ್ ಸಾರಿ ಇಲ್ಲ, ಬಹಳ ಕಡಿಮೆ ಅಂತರದಿಂದ ಸೋತು. ಇನ್ನು ಉಳಿದ ಏಳು ಸ್ಥಾನಗಳನ್ನ ನಾವು ಗೆದ್ದಿದ್ದೀವಿ. ಬಿಜೆಪಿಯವರು ಅದಕ್ಕೆ ಈಗ ಹೇಗಾದರೂ ಮಾಡಿ ಮಂಗಳೂರಿನಲ್ಲಿ, ಉಡುಪಿನಲ್ಲಿ ಹೆಚ್ಚು ಸ್ಥಾನಗಳನ್ನ ಗೆಲ್ಲಬೇಕು ಅಂತೇಳಿ ಇವತ್ತು ಕೋಮು ಗಲಭೆಗಳನ್ನ ನಡೆಸಲಿಕ್ಕೆ ಪ್ರಾರಂಭ ಮಾಡಿದ್ದಾರೆ. ನಾವು ಇತ್ತೀಚೆಗೆ ಜೂನ್ ಇಪ್ಪತ್ತೊಂದನೇ ತಾರೀಕು ಅಸೆಂಬ್ಲಿನಲ್ಲಿ ಸಾಲ ಮನ್ನಾ ಮಾಡ್ತಕ್ಕಂಥ ಘೋಷಣೆಯನ್ನ ನಾನು ಮಾಡಿದೆ. ಬಹಳ ದಿನಗಳಿಂದ ಅದು ಬೇಡಿಕೆ ಇತ್ತು.
ಬರಗಾಲ ಇದೆ, ರೈತರ ಸಾಲ ಮನ್ನಾ ಮಾಡಿ ಅಂತ ಹೇಳಿ. ಈಗೆಲ್ಲ ನೀವು ಬಂದು ನೋಡಿ, ರೈತ ಸಂಘದ ಮುಖಂಡರುಗಳೆಲ್ಲ ಬಂದಿದ್ರು. ಅವರು ಕಾಂಗ್ರೆಸ್ನವರ ರೈತ ಸಂಘದ ಹಸಿರು ಶಾಲ ಹಾಕೊಂಡು ಬಂದಿದ್ರಲ್ಲ, ಕಿಸಾನ್ ಘಟಕ. ಐವತ್ತು ಸಾವಿರ ರೂಪಾಯಿನವರೆಗೆ ಇಪ್ಪತ್ತೆರಡು ಲಕ್ಷದ ಇಪ್ಪತ್ತೇಳು ಸಾವಿರದ ಐನೂರ ಆರು ಜನ ರೈತರಿಗೆ, ಇಪ್ಪತ್ತೆರಡು ಲಕ್ಷದ ಇಪ್ಪತ್ತೇಳು ಸಾವಿರದ ಐನೂರ ಆರು ಜನ ರೈತರಿಗೆ ಎಂಟು ಸಾವಿರದ ನೂರ ಅರವತ್ತೈದು ಕೋಟಿ ಅಷ್ಟು ಜನ ರೈತರಿಗೆ ಐವತ್ತು ಸಾವಿರ ರೂಪಾಯಿವರೆಗೆ ಮನ್ನಾ ಮಾಡಿದ್ದೇವೆ. ಈಗ ಈ ಸಾಲ ಮನ್ನಾ ಮಾಡೋರಿಗೆ ಬಿಜೆಪಿಯವರು ಸಾಲ ಮನ್ನಾ ಮಾಡಿ, ಸಾಲ ಮನ್ನಾ ಮಾಡಿ, ಸಾಲ ಮನ್ನಾ ಮಾಡಿ ಅಂತ ಹೇಳೋದು. ನನಗೆ ಜಗದೀಶ್ ಶೆಟ್ಟರು, ಈಶ್ವರಪ್ಪ ಅಸೆಂಬ್ಲಿನಲ್ಲಿ ಕೌನ್ಸಿಲ್ ಅಲ್ಲಿ ಹೇಳ್ತಾ ಇದ್ರು, ನೀವು ರಾಜ್ಯದ ಮನ್ನಾ ಮಾಡಿ, ನಾವು ಕೇಂದ್ರದ ಮನ್ನಾ ಮಾಡಿಸ್ತೀವಿ ಅಂತ ಹೇಳೋರು. ನಾನು ನೋಡೋಣ ಸ್ವಲ್ಪ ದಿನ ಕಾಯೋಣ ಅಂತ ಇದ್ದೆ, ಇವ್ರು ಯಾವ ತರ ಮಾತಾಡ್ತಾರೆ ಅಂತ. ಯಾಕಂದ್ರೆ ಇವ್ರು ಕರ್ಕೊಂಡು ಹೋಗಿದ್ದೆ ಗಿರಾಕಿಗಳನ್ನ, ನಾನು ಎಲ್ಲಿ ಕರ್ಕೊಂಡು ಹೋಗಿದ್ದೆ, ಒಂದು ಆಯೋಗ ಕರ್ಕೊಂಡು ಹೋಗಿದೆ, ಆಯೋಗ ಕರ್ಕೊಂಡು ಹೋಗಿ, ಆಯೋಗ ಕರ್ಕೊಂಡು ಹೋಗಿ ಅಂತ ಡೆಲಿಗೇಷನ್, ಡೆಲಿಗೇಷನ್ ನಿಯೋಗ, ಡೆಲಿಗೇಷನ್ ಕರ್ಕೊಂಡು ಹೋಗಿ, ಡೆಲಿಗೇಷನ್ ಕರ್ಕೊಂಡು ಹೋಗಿ ಅಂತಿದ್ರು. ಈಶ್ವರಪ್ಪ, ಜಗದೀಶ್ ಶೆಟ್ಟರು, ಅನಂತ್ ಕುಮಾರ್, ಸದಾನಂದ ಗೌಡ, ಶೋಭಾ ಕರಂದ್ಲಾಜೆ ಇವರೆಲ್ಲರೂ ಕರ್ಕೊಂಡು ಹೋದೆ ನರೇಂದ್ರ ಮೋದಿಯವರ ಹತ್ರಕ್ಕೆ. ನರೇಂದ್ರ ಮೋದಿಯವರ ಹತ್ರಕ್ಕೆ ಹೋಗ್ಬಿಟ್ಟು ಮನವಿ ಕೊಟ್ಟು, ಪ್ರಧಾನಮಂತ್ರಿಗಳೇ, ಕರ್ನಾಟಕದಲ್ಲಿ ರೈತರು ಬರಗಾಲದಿಂದ ತತ್ತರಿಸೋಗಿದ್ದಾರೆ, ನೀವು ಬ್ಯಾಂಕ್ಗಳು, ನ್ಯಾಷನಲೈಸ್ ಬ್ಯಾಂಕ್ಗಳು ಮತ್ತು ಗ್ರಾಮೀಣ ಬ್ಯಾಂಕ್ಗಳು ಕೊಟ್ಟಿರ್ತಕ್ಕಂಥ ಸಾಲ ರೈತರಿಗೆ ನಲವತ್ತೆರಡು ಸಾವಿರ ಕೋಟಿ, ನಾವು ಸೊಸೈಟಿಗಳಿಂದ ಕೊಟ್ಟಿರ್ತಕ್ಕಂಥದ್ದು ಬರೀ ಹತ್ತು ಸಾವಿರದ ಏಳ್ನೂರ ಮೂವತ್ತಾರು ಕೋಟಿ. ನಾವು ಮನ್ನಾ ಮಾಡ್ತೀವಿ, ನೀವು ಮನ್ನಾ ಮಾಡ್ರಿ ಅಂತೇಳಿ ಹೋಗದೆ ಇವ್ರಿಗೂ ಹೇಳಿದೆ, ಮಾತಾಡ್ರಿ ಮಾತಾಡ್ರಿ ಅಂತ. ಯಡಿಯೂರು ಇವರು ಜಗದೀಶ್ ಶೆಟ್ಟರಾಗ್ಲಿ, ಈಶ್ವರಪ್ಪ ಆಗ್ಲಿ, ಅನಂತ್ ಕುಮಾರ್ ಆಗ್ಲಿ, ಸದಾನಂದ ಗೌಡ ಆಗ್ಲಿ, ಶೋಭಾ ಆಗ್ಲಿ, ತುಟಿ ಪಿಟಕ್ಕಂದಿಲ್ಲ ಜನರಿಗೆ. ಆಮೇಲೆ ಈಗ ನಾವು ಸಾಲ ಮನ್ನಾ ಮಾಡಿದ್ಮೇಲೆ ಅವರು ಬಿಜೆಪಿ ಸಭೆಯಲ್ಲಿ ಯಡಿಯೂರಪ್ಪ ಏನು ಕಟ್ಟಪ್ಪಣೆ ಮಾಡಿದಾರೆ ಗೊತ್ತಾ? ಕಾಂಗ್ರೆಸ್ನವರು ಕೇಂದ್ರ ನ್ಯಾಷನಲೈಸ್ ಬ್ಯಾಂಕ್ಗಳು ಮತ್ತು ಗ್ರಾಮೀಣ ಕೊಟ್ಟಿ ಬ್ಯಾಂಕ್ಗಳು ಕೊಟ್ಟಿರ್ತಕ್ಕಂಥ ಸಾಲ ಮನ್ನಾ ಮಾಡಿ ಅಂತ ಹೇಳ್ತಾರೆ. ನೀವ್ಯಾರು ಮಾತಾಡಬಾರ್ದು. ಆಮೇಲೆ ಏನ್ ಮಾತಾಡ್ಕೊಂಡ್ರು ಗೊತ್ತಾ? ಸಿದ್ದರಾಮಯ್ಯನವರು ಸಾಲ ಮನ್ನಾ ಮಾಡಲ್ಲ ಅನ್ಕೊಂಡಿದ್ದು ಮಾಡ್ಬಿಟ್ಟಿದ್ದಾರೆ. ಈಗ ನಮ್ಗೇನು ವಿಚಾರನೇ ಇಲ್ಲ ಜನರ ಮುಂದೆ ತಗೊಂಡು ಹೋಗಕ್ಕೆ. ಅದು ಉಳಿದಿರೋ ದಾರಿ ಏನಪ್ಪಾ ಅಂದ್ರೆ ಕೋಮು ಗಲಭೆ ಮಾಡೋದು. ಬೇರೆ ದಾರಿ ಉಳಿದಿಲ್ಲ. ಅವ್ರು ಏನ್ ಹೇಳ್ತಾರೆ? ಯಾಕಂದ್ರೆ ಯಡಿಯೂರಪ್ಪನವರು, ಜಗದೀಶ್ ಶೆಟ್ಟರು, ಸದಾನಂದ ಗೌಡರು ಮುಖ್ಯಮಂತ್ರಿಯಾಗಿ ಏನು ಮಾಡಿಲ್ಲ ಅವರು. ಯಾರು ಮಾಡಿದಾರ? ತಿರ್ಗಾ ಮುರುಗಿ ಏನ್ ಹೇಳ್ತಾರೆ ಅಂದ್ರೆ ಸೈಕಲ್ ಕೊಟ್ಟೆ ಸೀರೆ ಕೊಟ್ಟೆ, ಸೈಕಲ್ ಕೊಟ್ಟೆ ಸೀರೆ ಕೊಟ್ಟೆ. ಅದನ್ನು ಯಾಕೆ ಅವು ಮಾಡಿದ್ರು ಅಂತಂದ್ರೆ ಕಮಿಷನ್ಗೋಸ್ಕರ ಮಾಡಿದ್ರು. ಅವೆರಡು ಬಿಟ್ಟರೆ ಬೇರೆ ಏನು ಮಾಡಿಲ್ಲ. ಮತ್ತೆ ಎಷ್ಟು ಜನ ಜೈಲಿಗೆ ಹೋದ್ರು ಅವ್ರ ಕಾಲದಲ್ಲಿ ಗೊತ್ತಾ ನಿಮ್ಗೆ? ಆ ಯಡಿಯೂರಪ್ಪ, ಕಟ್ಟಾ ಸುಬ್ರಹ್ಮಣ್ಯ, ಕೃಷ್ಣಯ್ಯ ಶೆಟ್ಟಿ, ಜನಾರ್ದನ ರೆಡ್ಡಿ, ಹಾಲಪ್ಪ, ಎಂತೆಂಥ ಪುಣ್ಯಾತ್ಮರುಗಳು. ನಾನು ರೇಣುಕಾಚಾರ್ಯನ ಯಾಕೆ ಮಾತಾಡ್ತೀನಿ? ಇವರೆಲ್ಲ ಜೈಲ್ಗೆ ಹೋಗಿ ಬಂದವ್ರೆ. ಏನ್ ಅವ್ರ ಹತ್ರ ಹೋಗಿ ಜನಗಳ ಹತ್ರ ನಾವು ಜೈಲ್ಗೆ ಹೋಗಿ ಬಂದಿದ್ದೀವಿ ಓಟ್ ಕೊಡಿ ಅಂತ ಕೇಳಕ್ಕಾಗತ್ತಾ? ನಿಮ್ಮಲ್ಲಿ ನಿಮ್ ಕತೆ ಗೊತ್ತಿಲ್ಲ, ಕೃಷ್ಣ ಪಾಲಿಮಾರ್ ಅಂತ ಇದ್ರಲ್ಲ, ಅವ್ರು ಯಾಕೆ ಮಂತ್ರಿ ಕರ್ಕೊಂಡು ಅಂತ ಗೊತ್ತಿರ್ಬೇಕಲ್ಲ ನಿಮ್ಗೆ. ಹಾ, ಇಂಥವರೆಲ್ಲ ಇದ್ರು ಅಲ್ಲಿ ಯಡಿಯೂರಪ್ಪನ ಗರಡಿ ಒಳಗಡೆ. ಇವ್ರು ಇಟ್ಕೊಂಡು ಯಡಿಯೂರಪ್ಪ ಮತ್ತೆ ಮುಖ್ಯಮಂತ್ರಿ ಆಗ್ಬೇಕಂತ ಇವೆಲ್ಲ ಮಾಡ್ಬಿಟ್ಟು ಮತ್ತೆ ಮುಖ್ಯಮಂತ್ರಿ ಆಗ್ಬೇಕು. ಏನ್ ಬಂದು ಚಾಮರಾಜನಗರ, ಗುಂಡ್ಲುಪೇಟೆ, ಇದರಲ್ಲಿ ಗುಂಡ್ಲುಪೇಟೆ ಮತ್ತೆ ನಂಜನಗೂಡಿನಲ್ಲಿ ಏನ್ ಭಾಷಣ ಮಾಡದ್ದೇ ಮಾಡಿದ್ರು ಉಪಚುನಾವಣೆಯಲ್ಲಿ. ಇದು ನನಗೂ ಸಿದ್ದರಾಮಯ್ಯನಿಗೂ ಇರ್ತಕ್ಕಂಥ ಯುದ್ಧ. ಇದಪ್ಪ ನನಗೂ ನಿಮಗೂ ಯಾಕೆ ಯುದ್ಧ ಆಯ್ತದೆ ಯಡಿಯೂರಪ್ಪ? ಇದು ಕಾಂಗ್ರೆಸ್ಗೂ ಬಿಜೆಪಿಗೂ ಇರ್ತಕ್ಕಂಥ ಯುದ್ಧ ಅಂತ ಹೇಳಿದ್ರೆ ಕೇಳಲೇವಲ್ಲ. ಇಲ್ಲ, ನನಗೂ ನಿನಗೂ ಇರ್ತಕ್ಕಂಥ ಯುದ್ಧ ಅಂತಂದ್ರೆ ನಾವು ಗೆದ್ದಾಗೋಯ್ತು, ಗೆದ್ದಾಗೋಯ್ತು, ವಿಜಯೋತ್ಸವ ಮಾಡಕ್ ಹೋಗ್ತಾ ಇದೀವಿ ನಾವು. ಈ ಚುನಾವಣೆಯ ಫಲಿತಾಂಶ ಮುಂದಿನ ಚುನಾವಣೆಗೆ ಎರಡ್ ಸಾವಿರದ ಹದಿನೆಂಟರ ಚುನಾವಣೆಗೆ ದಿಕ್ಸೂಚಿ. ಏನು ಒಂದು ತಿಂಗಳು ಅಲ್ಲಿ ತಿಕ್ಕಣ ಹಾಕಿ ಎಳ್ದೇ ಎಳದ್ದು ಎಳ್ದೇ ಎಳದ್ದು ಏನ್ ಹಳ್ಳಿಗಳಿಗೆ ಹೋಗೋದು. ಈ ಯಡಿಯೂರಪ್ಪ ಮುಖ್ಯಮಂತ್ರಿ ಆಗ್ಬೇಕಾದ್ರೆ, ಶೋಭಾ ಕರಂದ್ಲಾಜೆ ಮಂತ್ರಿ ಆಗ್ಬೇಕಾದ್ರೆ ಅಲ್ಲೇ ತಿಕ್ಕಣ ಹಾಕಿದ್ರು ಯಡಿಯೂರಪ್ಪ, ಸೋಮಣ್ಣ, ಶೋಭಾ ಕರಂದ್ಲಾಜೆ ಇವ್ರು ಏನ್ ಅಲ್ಲೇ ಒಂದು ತಿಂಗಳ ಕಾಲ ನಾನು ನನಗೇನು ಬಾಯಿ ಬಂದ ಬೈದ್ರು, ಬಾಯಿ ಬಂದ ಬೈದರು. ನಾನು ಅದಕ್ಕೆ ಯಾವುದಕ್ಕೂ ಉತ್ತರ ಕೊಡಕ್ ಹೋಗ್ಲಿಲ್ಲ. ನಾವು ಜನಗಳ ಮುಂದೆ ಹೇಳೋದು, ಏನ್ ಹೇಳೋದು, ನೀವು ಆಶೀರ್ವಾದ ಮಾಡಿದ್ರಿ ಎರಡ್ ಸಾವಿರದ ಹದಿಮೂರರಲ್ಲಿ, ನಾವು ನಾಲ್ಕು ವರ್ಷಗಳಲ್ಲಿ ಇಷ್ಟೆಲ್ಲ ಕೆಲಸ ಮಾಡಿದ್ದೀವಿ, ನಾವು ನಾವು ಮಾಡಿರ್ತಕ್ಕಂಥ ಕೆಲಸಕ್ಕೆ ಕೂಲಿ ಕೊಡ್ರಪ್ಪ ಅಂತೇಳಿ ಕೇಳಿದೆ ಅಷ್ಟೇ. ಎರಡೂ ಉಪಚುನಾವಣೆಗಳಲ್ಲಿ ನಮಗೆ ದೊಡ್ಡ ಬಹುಮತದಿಂದ ಗೆಲ್ಲಿಸಿದ್ರು. ನಂಜನಗೂಡಿನಲ್ಲಿ ಇಪ್ಪತ್ಮೂರು ಸಾವಿರ, ಗುಂಡ್ಲುಪೇಟೆಯಲ್ಲಿ ಹನ್ನೊಂದು ಸಾವಿರ ಮತಗಳ ಅಂತರದಿಂದ ನಾವು ಗೆದ್ದೆವು. ಈಗ ಅದು ಗೆದ್ದ ಮೇಲೆ ಯಡಿಯೂರಪ್ಪನಿಗೆ ಉಸಿರೇ ಇಲ್ಲ. ಅದಕ್ಕಿಂತ ಮುಂಚಿತವಾಗಿ ಏನ್ mission one fifty, mission one fifty ಅಂತ, ಮಿಷನ್ ಒನ್ ಫಿಫ್ಟಿ ಏನ್ ಜೇಬ್ನಲ್ಲೇ ಇದೆ ಅನ್ನೋ ಮಿಷನ್ ಮಿಷನ್, ಉಸಿರೇ ಇಲ್ಲ. ಈಗ ನಾನು ಇದನ್ನ ಯಾಕೆ ಹೇಳ್ತಾ ಇದ್ದೀನಿ ಅಂತಂದ್ರೆ, ಬಿಜೆಪಿಯವರು ಅಭಿವೃದ್ಧಿ ಕೆಲಸಗಳನ್ನು ಹೇಳ್ಕೊಳ್ಳಿಕ್ಕೆ ಏನೂ ಇಲ್ಲ. ರಾಜ್ಯ ಸರ್ಕಾರ ಹಿಂದೆ ಅವರಿದ್ದಂಥ ಸರ್ಕಾರದ್ದು ಏನೂ ಅಭಿವೃದ್ಧಿಗಳಿಲ್ಲ. ಈಗ ನರೇಂದ್ರ ಮೋದಿ ಅವರ ಸರ್ಕಾರದ್ದು ಕೂಡ ಏನೂ ಇಲ್ಲ. ಸುಮ್ಮನೆ ನರೇಂದ್ರ ಮೋದಿ ಅವರು ಬಾಯಿ ಬಡಾಯಿ, ಸಾಧನೆ ಶೂನ್ಯ. ಹೌದಲ್ಲ? ಅವ್ರು ಏನಾದರೂ ಮಾತು ಕೊಟ್ಟಿರ್ತಕ್ಕಂಥದ್ದು, ಈಗ ನಾನು ಹೆಮ್ಮೆಯಿಂದ ಹೇಳ್ತೀನಿ, ನೀವು ಹೆಮ್ಮೆಯಿಂದ ಹೇಳಬೇಕು, ನಮ್ಮ ಸರ್ಕಾರ ಕರ್ನಾಟಕದಲ್ಲಿ ಸಿದ್ದರಾಮಯ್ಯನವರ ಸರ್ಕಾರ ನುಡಿದಂತೆ ನಡೆದಿದೆ. ಬಿಜೆಪಿ ಅವರು ಹಂಗೆ ಹೇಳಕ್ಕಾಗ್ತದ?
ನೀವು ಅದಕ್ಕೆ ಎದೆ ಉಬ್ಬಿಸಿ ಹೇಳಬೇಕು, ನಾವು ನುಡಿದಂತೆ ನಡೆದಿದ್ದೇವೆ, ಜನ ನಮಗೆ ಆಶೀರ್ವಾದ ಮತ್ತೆ ಮಾಡಿ ಅಂತ ಕೇಳ್ತಕ್ಕಂಥ ಮಾತನ್ನ ಅತ್ಯಂತ ಹೆಚ್ಚು ಆತ್ಮವಿಶ್ವಾಸದಿಂದ ನೀವೆಲ್ಲರೂ ಕೂಡ ಮಾಡಿದ್ರೆ ನಾವು ಮತ್ತೆ ನೂರಕ್ಕೆ ನೂರು ಅಧಿಕಾರಕ್ಕೆ ಬಂದೇ ಬರ್ತೀವಿ ಅಂತಕ್ಕಂಥದ್ದನ್ನ ತಮಗೆ ತಿಳಿಸಲಿಕ್ಕೆ ಬರ್ತದೆ. ಆ ವಾತಾವರಣ ಇವತ್ತು ನಿರ್ಮಾಣ ಆಗಿದೆ. ಈಗಾಗಲೇ ಬಿಜೆಪಿ ಅವರಿಗೆ ನಡುಕ ಶುರುವಾಗಿದೆ. ಜೆ ಡಿ ಎಸ್ ನವ್ರು ಬಿಡಿ, ಇಲ್ಲೆಲ್ಲ ನಿಮ್ಮಲ್ಲಿ ಇಲ್ಲ ಜೆ ಡಿ ಎಸ್ ಈ ಕಡೆ ಯಾವುದೋ ನಾಲ್ಕೈದು ಜಿಲ್ಲೆಗಳಲ್ಲಿ ಬಿಟ್ಟರೆ ಈ ಕಡೆ ಎಲ್ಲ ಇಲ್ಲ. ಯಾಕಂದ್ರೆ ಆ ಆ ಕುಮಾರಸ್ವಾಮಿನೂ ಸುಮ್ಮನಿರಲ್ಲ, ನಾನು ಮುಖ್ಯಮಂತ್ರಿ ಆಗ್ತೀನಿ ಅಂತ ಹೇಳ್ತಾರೆ. ಅವ್ರದ್ದೇನು ಅಂದ್ರೆ ಅವಕಾಶವಾದಿಗಳು ಅವ್ರು ಯಾವಾಗಲೂ. ಅವ್ರಿಗೇನು ಯಾವುದೇ ಸಿದ್ಧಾಂತ ಇಲ್ಲ, ಕಾರ್ಯಕ್ರಮ ಇಲ್ಲ ಅವ್ರಿಗೆ. ಅವ್ರ ಉದ್ದೇಶ ಏನಪ್ಪಾ ಅಂತಂದ್ರೆ ದೇವೇಗೌಡರು ಕುಮಾರಸ್ವಾಮಿ ಅದು ಯಾವುದೇ ಪಕ್ಷಕ್ಕೆ ಮೆಜಾರಿಟಿ ಬರಬಾರ್ದು, ಬರದೇ ಹೋದ್ರೆ ನಾವು ಏನಾದ್ರು ಕೈ ಕಾಯಿಸ್ಕೋಬಹುದು ಅನ್ನೋದು ಬಿಟ್ಟರೆ ಅವ್ರಿಗೆ ಬೇರೆ ಏನೂ ಇಲ್ಲ ಅವ್ರಿಗೆ. ಯಾಕಂದ್ರೆ ನಿಮ್ಮಲ್ಲಿಲ್ಲ, ನಿಮ್ಮ ಅವ್ರ ಬಗ್ಗೆ ಮಾತಾಡದೇ ಇರೋದೇ ಒಳ್ಳೇದು, ಕಡಿಮೆ ಮಾತಾಡೋದು ಒಳ್ಳೇದು ಅವ್ರಿಗೆ. ಯಾರು ಇಲ್ವೇ ಇಲ್ಲ ಇಲ್ಲಿ, ಉಡುಪಿಲೂ ಇಲ್ಲ, ಮಂಗಳೂರಿನಲ್ಲೂ ಇಲ್ಲ, ಕೊಡಗಿನಲ್ಲೂ ಒಂಚೂರು ಇದ್ದಾರೆ, ಇಲ್ಲೆಲ್ಲ ಏನೂ ಇಲ್ಲ. ಆದ್ರೆ ಅವರು ಕೂಡ ಅವಕಾಶ ವಾಗ್ದಾನಕ್ಕೆ ಕಾಯ್ತಾ ಇದ್ದಾರೆ. ನಾನು ಅದಕ್ಕೆ ನಾನು ಹೇಳ್ತಾ ಇದ್ದೀನಿ, ಏನ್ ಹೇಳ್ತಾ ಇದ್ದೀನಿ ಅಂದ್ರೆ, ಯಾವುದೇ ಕಾರಣಕ್ಕೆ ನಮ್ಮ ಕಾರ್ಯಕರ್ತರು ನಮ್ಮ ಮುಖಂಡರುಗಳು ಮೈ ಮರಿಬಾರದು. ಯಾಕಂದ್ರೆ ಕೆಲವು ಖಾಸಗಿ ಸಮೀಕ್ಷೆಗಳು ಕಾಂಗ್ರೆಸ್ ಪಕ್ಷ ಮತ್ತೆ ಮುಂದೆ ಅಧಿಕಾರಕ್ಕೆ ಬರ್ತದೆ, ಮೆಜಾರಿಟಿ ಬರ್ತದೆ ಅಂತೆಲ್ಲ ಹೇಳ್ತವೆ. ಆದರೆ ಹೆಚ್ಚು ಆತ್ಮವಿಶ್ವಾಸವನ್ನು ಕೂಡ ಇಟ್ಕೊಳ್ಳಕ್ ಹೋಗ್ಬಾರ್ದು. ಇಲ್ಲಿ ಮಂಗಳೂರು ಮತ್ತೆ ಉಡುಪಿನಲ್ಲಿ ನಾನು ಈಗಾಗಲೇ ಪ್ರಸ್ತಾಪ ಮಾಡಿದಂತೆ ಬಿಜೆಪಿಯವರು ಹೇಗಾದ್ರೂ ಮಾಡಿ ಈಗಾಗಲೇ ಪ್ರಾರಂಭ ಮಾಡಿದ್ದಾರೆ. ಬಂಟ್ವಾಳದಲ್ಲಿ ಇತ್ತೀಚೆಗೆ ನಡೀತಲ್ಲ ಘಟನೆಗಳು, ರೈ ಅವರ ಕಾನ್ಸ್ಟಿಟ್ಯೂನ್ಸಿನಲ್ಲಿ ಕೊಲೆಗಳು, ಯಾರು ಕೋಮುವಾದಿ ಪ್ರಚಾರ ಮಾಡ್ತಾರೆ, ಜನರ ಭಾವನೆಗಳನ್ನ ಕೇಳ್ತಾರೆ, ಅವ್ರು ಯಾರು ಕೂಡ ಸಾಯಲ್ಲ, ಪಾಪ ಅಮಾಯಕರು ಸತ್ತೋಯ್ತಾರೆ. ಅದಕ್ಕೆ ನಾನು ಪೊಲೀಸ್ನವ್ರಿಗೆ ಹೇಳಿದ್ದೀನಿ, ಅವರು ಯಾರೇ ಕೋಮುವಾದದ ಮೂಲಕ ಜನರ ಭಾವನೆಗಳನ್ನ ಕೆರಳಿಸಿ ಅಮಾಯಕ ಜನರನ್ನ ಸಾವಿಗೆ ಕಾರಣಕರ್ತರಾಗಿರ್ತಾರೆ. ಅವರು ಯಾರೇ ಆಗಲಿ, ಹಿಂದುತ್ವವಾದಿಗಳಾಗ್ಲಿ ಅಥವಾ ಪಿ ಎಫ್ ಐನವರಾಗ್ಲಿ, ಯಾರೇ ಆಗಲಿ, ಅವ್ರ ಮೇಲೆ ನಿರ್ದಾಕ್ಷಿಣ್ಯವಾಗಿ ಕ್ರಮ ತಗೋಬೇಕು ಅಂತಕ್ಕಂಥ ಮಾತನ್ನು ನಾವು ಹೇಳಿದ್ದೇವೆ. ಹಿಂದೆ ಎಲ್ಲ ನೀವು ನೋಡಿದ್ರಿ, ಮಂಗಳೂರಿನಲ್ಲಿ ಚರ್ಚ್ಗಳ ಮೇಲೆ ಆದಂಥ ಘಟನೆಗಳೆಲ್ಲ ನೋಡಿದ್ರಿ ನೀವು. ಟೂ ತೌಸಂಡ್ ಏಯ್ಟ್ನಲ್ಲಿ, ಟೂ ತೌಸಂಡ್ ಏಯ್ಟ್ ಏಯ್ಟ್ ನೈನ್ನಲ್ಲಿ ಯಡಿಯೂರಪ್ಪ ಮುಖ್ಯಮಂತ್ರಿ ಇರುವಾಗ. ಅದು ಬಿಟ್ಟು ಬೇರೆ ಏನು ಕೆಲಸ ಇಲ್ಲ ಅವ್ರಿಗೆ, ಏನು ಹೇಳಕ್ಕಿಲ್ಲ. ಏನ್ ಹೇಳ್ತಾರೆ? ಬಹುಶಃ ನಾನು ಈ ಸಾರಿ ನಾವು ಬಜೆಟ್ ಮಂಡಿಸಿದ್ನಲ್ಲ, ಎರಡ್ ಸಾವಿರದ ಹದಿನೇಳು ಹದಿನೆಂಟರ ಬಜೆಟ್ ಮಂಡಿಸಿದ ಮೇಲೆ ಅವ್ರ ಉಸಿರೇ ನಿಂತೋಗ್ಬಿಟ್ಟದೆ. ಏನು ಹೇಳಕ್ಕಾಗುತ್ತೆ? ಪಾಪ ಮೋದಿಯವರು ಕರ್ಕ ಬರ್ತೀವಿ ಅಂತ ಹೇಳ್ತಾರೆ. ಅವ್ರಿಗೆ ಇರೋದು ಇರೋದು ಒಂದೇ, ಮೋದಿಯವ್ರು ಕರ್ಕ ಬರ್ತೀನಿ, ಮೋದಿಯವ್ರು ಕರ್ಕ ಬರ್ತೀನಿ ಅಂತ ಹೇಳ್ತಾರೆ. ಕರ್ನಾಟಕ ಉತ್ತರ ಪ್ರದೇಶ ಅಲ್ಲ. ಅಲ್ಲಿ ನೀವು ಹಿಂದುತ್ವ ಮುಂದಿಟ್ಟುಕೊಂಡು ಓಟ್ಗಳನ್ನ ಪೋಲರೈಸೇಷನ್ ಮಾಡಿ ಪೋಲರೈಸೇಷನ್ ಆಗ್ಲಿಕ್ಕೆ ಪ್ರಯತ್ನ ಮಾಡಿದ್ರೆ ಅಲ್ಲಿ ಉತ್ತರ ಪ್ರದೇಶದಲ್ಲಿ ಬರೀ ಹಿಂದುತ್ವ ಆ ವಿಚಾರಗಳನ್ನ ಇಟ್ಕೊಂಡು ಅಲ್ಲಿ ಗೆದ್ರಿ. ಆದ್ರೆ ಇದು ಬಸವಣ್ಣನ ನಾಡು ಕರ್ನಾಟಕ, ಸೂಫಿ ಸಂತರ ನಾಡು ಕರ್ನಾಟಕ, ಶರಣರ ನಾಡು ಕರ್ನಾಟಕ, ದಾಸರ ನಾಡು ಕರ್ನಾಟಕ. ಇಲ್ಲಿ ನೀವು ಕೋಮುವಾದದ ಬೀಜವನ್ನ ಹಾಕಿ ಗಲಭೆಗಳನ್ನ ಮಾಡಿ ಹಿಂದುತ್ವವನ್ನ ಹೇಳಿ ಜನರನ್ನ ನಾವು ಒಡಿತೇವೆ ಅಂತಕ್ಕಂಥ ಭ್ರಮೆಯಲ್ಲಿದ್ರೆ ಅದು ನಿಮಗೆ ಭ್ರಮೆಯಾಗಿ ಉಳಿತದೆ, ಕನಸಾಗಿ ಉಳಿತದೆ ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತೇನೆ.